ಡಾಕ್ಟರ್ ಹತ್ರ ಎಲ್ಲ ಕೇಳುವಾಗ ಆಗುದಿಲ್ಲ ಹೇಳಿದ್ರು. ಮಿಷನ್ ಎಲ್ಲ ಇಟ್ಟೆವು, ಆದ್ರೂ ಸಹ ಸರಿ ಆಗ್ಲಿಲ್ಲ.
ಕರೆದು ಮಾತಾಡಬೇಕು, ಕೈ ಭಾಷೆ ಮಾಡಬೇಕು ಅವನಿಗೆ.
ಅವ್ರು ಮಾತಾಡಿದ್ರೆ ಶಬರಿಮಲೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು.
ಊಟ ಮಾಡುವಾಗ ಒಂದು ಶರಣ ಕರೀಲಿಕ್ಕುಂಟು.
ಅವರಿಗೆ ಅಯ್ಯಪ್ಪ ಅಂತ ಕರೆಕ್ಟಾಗಿ ಬರ್ತಿರ್ಲಿಲ್ಲ.
ಇವರ ಹತ್ರ ನಾವು ಯಾವಾಗಲೂ ಈಗ ಶರಣ ಕರೆಸಲಿಕ್ಕುಂಟು.
ಈಗ ಒಂದು 7, 8, 10 ಸರ ಎಲ್ಲ ಕ್ಲಿಯರ್ ಆಗಿ ಕರೀತಾರೆ.
ಈಗ ಕರೆದೇ ಮಾತಾಡ್ತಾನೆ.
ಪುತ್ತೂರಿನಲ್ಲಿ ಇಂಥ ಒಂದು ವಿಶೇಷ ಸಂಗತಿ ಆಗಲಿಲ್ಲ.
ನಮಗೆ ತುಂಬಾ ಖುಷಿಯಾಗಿದೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾನನ ವಾಸ ಕಲಿಯುಗ ವರದ ಅಯ್ಯಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅದೆಷ್ಟೋ ಜನರಿಗೆ ಸರ್ವಸ್ವ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಹೇಳಿ ಮನದಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಇದ್ದಲ್ಲಿಗೆ ಇರುವಲ್ಲಿಗೆ ಇದ್ದ ಹಾಗೆಯೇ ಸ್ವಾಮಿ ಬರ್ತಾರೆ ಅನ್ನುವಂಥದ್ದು ಅದೆಷ್ಟೋ ಜನರ ನಂಬಿಕೆ. ಹಾಗಾಗಿ ಭಕ್ತಿಯಿಂದ ದೇವರನ್ನ ನಂಬಿಕೊಂಡು ಮಾಲಾಧಾರಣೆಯನ್ನ ಮಾಡಿ ಶಬರಿಮಲೆಗೆ ಹೋಗುವಂಥದ್ದು ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಆ ಶಬರಿಮಲೆಯ ಮಾಲಾಧಾರಣೆಯನ್ನ ಮಾಡ್ತಾರೆ ಅಂತ ಹೇಳಿದಾಗ ಆ ಭಕ್ತರ ಜೀವನದಲ್ಲಿ ಅದೆಷ್ಟೋ ಬದಲಾವಣೆಗಳಾಗಿದೆ, ಪವಾಡಗಳಾಗಿದೆ ಅನ್ನೋದನ್ನ ನಾವು ತುಂಬಾ ಕಡೆಗಳಲ್ಲಿ ಕೇಳಿದ್ದೀವಿ. ಇದೀಗ ತುಳುನಾಡಿನ ಮಣ್ಣಿನಲ್ಲಿ, ಅದು ಕೂಡ ಮಹಾಲಿಂಗೇಶ್ವರ ದೇವರ ಮಣ್ಣಿನಲ್ಲಿ ಅಚ್ಚರಿ ಅನ್ನೋ ರೀತಿಯಂತ ಪವಾಡ ಆಗಿರುವಂತದ್ದು. ಸೂತ್ರಬೆಟ್ಟಿನ ನಿವಾಸಿಯಾಗಿರುವಂತಹ ಮಾಲಾಧಾರಣೆಯನ್ನ ಮಾಡಿರುವಂತಹ ಪ್ರಸನ್ನ ಸ್ವಾಮಿಯ ಜೀವನದಲ್ಲಿ ಕೂಡ ಪವಾಡ ಆಗಿರುವಂತದ್ದು. ಇವರಿಗೆ ಹುಟ್ಟಿನಿಂದಲೇ ಕಿವಿ ಕೇಳ್ತಾ ಇರ್ಲಿಲ್ಲ, ಮಾತನಾಡುವಂತಹ ಶಕ್ತಿ ಇರ್ಲಿಲ್ಲ. ಆದ್ರೆ ಈಗ ಇವರು ಮಾಲಾಧಾರಣೆಯನ್ನ ಮಾಡಿದ ಬಳಿಕ ಮಾತನಾಡ್ತಾರೆ, ಅದರ ಜೊತೆಗೇನೆ ಕೇಳಿಸುವಂತಹ ಶಕ್ತಿ ಕೂಡ ಇವರಿಗೆ ಸಿಕ್ಕಿರುವಂತದ್ದು. ಹಾಗಾಗಿ ನಾವಿವತ್ತು ಇದೇ ಸ್ಟೋರಿಯನ್ನ ಮಾಡೋದಕ್ಕಾಗಿ ಬಂದಿರುವಂತದ್ದು. ಅವರ ಮನೆಯವ್ರ ಜೊತೆ ಮಾತಾಡಬೇಕು, ಹಾಗೇನೆ ಅವರ ಗುರುಸ್ವಾಮಿಯವ್ರ ಜೊತೆ ಕೂಡ ಮಾತಾಡಬೇಕು, ಅದರ ಜೊತೆಗೆ ವಿಶೇಷವಾಗಿ ಪ್ರಸನ್ನ ಸ್ವಾಮಿಯವ್ರ ಜೊತೆ ಕೂಡ ಮಾತಾಡಬೇಕು. ಎಸ್, ಹಾಗಾದ್ರೆ ಬನ್ನಿ ಪ್ರಸನ್ನ ಸ್ವಾಮಿಯವ್ರ ಜೊತೆ ಮಾತಾಡೋಣ, ಅವರ ಇಡೀ ಟೀಮ್ ಜೊತೆ ಕೂಡ ಮಾತಾಡ್ಕೊಂಡು ಬರೋಣ. ಪ್ರಸನ್ನ ಸ್ವಾಮಿಯವರ ಮನೆಗೆ ಬಂದಿದ್ದೇವೆ ನಾವಿವಾಗ. ಅವರ ತಾಯಿ ಇದ್ದಾರೆ. ಮಗು ಹುಟ್ಟಿದಾಗಿನಿಂದ ಮಾತಾಡೋದಿಲ್ಲ ಅಂತ ಹೇಳಿದಾಗ ಯಾವುದೇ ತಾಯಿಯಾದ್ರೂ ಅಷ್ಟೇ ತುಂಬಾನೇ ನೋವನ್ನ ಅನುಭವಿಸಿರ್ತಾರೆ. ಇವಾಗ ಮಾತಾಡ್ತಾ ಇದ್ದಾರೆ ಅನ್ನುವಂತ ಖುಷಿ ಕೂಡ ಅವರಲ್ಲಿದೆ. ಎಸ್, ಮಾತಾಡ್ಬೇಕು. ಹಾಗಾಗಿ ನಮಸ್ತೆ ಅಮ್ಮ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಮಗ ಸ್ವಾಮಿ ಮಾತಾಡ್ತಾ ಇದ್ದಾರೆ ಇವಾಗ, ತುಂಬಾ ವರ್ಷಗಳಿಂದ ಮಾತಾಡ್ತಾ ಇಲ್ಲ, ನೋಡ್ಕೊಂಡು ಬಂದಿದ್ದೀರಾ ನೀವು. ಹಾಗಾಗಿ ಇವಾಗ ಮಾತಾಡ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ಅಮ್ಮ?
ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ. ಅಂದ್ರೆ ಅವನು ಸಣ್ಣದಿರುವಾಗಲೂ ಮಾತಾಡ್ತಿರ್ಲಿಲ್ಲ, ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಶಾಲೆಗೆ ಹೋಗುವಾಗ ಗೊತ್ತಾಯ್ತು ಮಾತಾಡುದಿಲ್ಲ ಅಂತ. ಮತ್ತೆ ಡಾಕ್ಟರ್ ಹತ್ರ ಎಲ್ಲ ಕೇಳುವಾಗ ಅವನು ಏನು ಆಗುದಿಲ್ಲ ಹೇಳಿದ್ರು. ಮಿಷನ್ ಎಲ್ಲ ಇಟ್ಟೆವು, ಆದ್ರೂ ಸಹ ಸರಿ ಆಗ್ಲಿಲ್ಲ. ಈಗ ಸ್ವಾಮಿಗಳೆಲ್ಲ ಸೇರಿ ಅಂದ್ರೆ ಶಬರಿಮಲೆಗೆ ಅವ್ರು ಮಾತಾಡಿದ್ರೆ ಶಬರಿಮಲೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಸ್ವಲ್ಪ ಅಂದ್ರೆ ಅಮ್ಮ ಅಪ್ಪ ಅದೆಲ್ಲ ಮಾತಾಡ್ತಾ ಇದ್ರು. ಈಗ ನಮ್ಮ ಹಾಗೆ ನಾವು ನೀವು ಹಾಗೆ ಮಾತಾಡ್ತಿರ್ಲಿಲ್ಲ, ನೆಗಡುದು ಮಾತ್ರ ಅಷ್ಟೇ ಇದ್ದದ್ದು, ಅಂದ್ರೆ ಕೇಳ್ತಿರ್ಲಿಲ್ಲ ಅಲ್ಲ. ಹಾಗೆ ಈಗ ಸ್ವಲ್ಪ ಸ್ವಲ್ಪ ಕೇಳಲಿಕ್ಕೆ ಆಗಿದೆ. ಮತ್ತೆ ಮಾತಾಡೋದು ಸಹ ಈಗ ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ, ಕೇಳೋದು ಇಲ್ಲ ಮಾತಾಡೋದು ಇಲ್ಲ ಅಂತ ಹೇಳಿದಾಗ ಎಷ್ಟು ಕಷ್ಟ ಆಗ್ತಿತ್ತು?
ತುಂಬಾ ಕಷ್ಟ ಆಗ್ತಿತ್ತು. ನಾವು ಕೈ ಭಾಷೆ ಮಾಡಿ ಎಲ್ಲ ಹೇಳ್ತಿದ್ದೇವಲ್ಲ, ನಾವು ಆದ್ರೂ ಸಹ ಗೊತ್ತಾಗ್ತಿರ್ಲಿಲ್ಲ ಅವರಿಗೆ. ಅವರು ಬೇರೆ ಹೇಳ್ತಾ ಇದ್ರು. ಈಗ ನೀವು ಕೇಳಿದ್ರೆ ಅವರಿಗೆ ಗೊತ್ತಾಗುದಿಲ್ಲ, ಆದ್ರೆ ಸಹ ಅವ್ರು ಏನಾದ್ರು ಹೇಳ್ತಾರೆ, ಅವರು ಹಾಗೆ ಹೇಳ್ತಾ ಇದ್ರು. ಈಗ ಹಾಗೆ ಅಲ್ಲ, ಸ್ವಲ್ಪ ಗೊತ್ತಾಗ್ತದೆ ಅವರಿಗೆ.
ಹಾಗೆ ಶಾಲೆಗೆಲ್ಲ ಕಳಿಸಿದೆವು. ಆದ್ರೆ ಅದು ಅಷ್ಟು ಇದಿಲ್ಲ. ಮತ್ತೆ ಬೇರೆಯವರೆಲ್ಲ ಬರ್ತೆ ಎಲ್ಲ ಸ್ವಲ್ಪ ಆಯ್ತು, SLC ಎಲ್ಲ ಆಗಿ ITI ಎಲ್ಲ ಮಾಡಿದ್ದಾರೆ. ಆದ್ರೆ ಏನು ಇದಿಲ್ಲ, ಅಂದ್ರೆ ಕೆಲಸಕ್ಕೆಲ್ಲ ಕಳಿಸುವಷ್ಟು ನಂಗೆ ಹೌದು, ಅವ್ರಿಗೆ ಗೊತ್ತಿಲ್ಲ ಅಲ್ಲ ಏನು.
ಧೈರ್ಯ ಬರುದಿಲ್ಲ.
ಈಗ ಪುತ್ತೂರಿನ ಒಳಗೆ ಆದ್ರೆ ಆಗ್ತದೆ, ಇದು ಬೇರೆ ಎಲ್ಲ ಕಳಿಸ್ಲಿಕ್ಕೆ ನಮಗೆ ಗೊತ್ತಾಗುದಿಲ್ಲ. ಹಾಗೆ
ಓಕೆ, ಇವಾಗ ಮಾತಾಡೋದಿಲ್ಲ ಅಂತ ಹೇಳಿದಾಗ ಮಾತು ಬರ್ಬೇಕು ಅನ್ನೋದಕ್ಕೆ ಹರಕೆ ಹೇಳಿರುವಂತದ್ದು ಈ ತರ ಎಲ್ಲ.
ಅಂದ್ರೆ ಅವರು ನಾವು ಹರಕೆ ಅಂತಲ್ಲ, ಸುಬ್ರಹ್ಮಣ್ಯ ಇದರಿಂದ ಅವರು ಹುಟ್ಟಿದ್ದು, ಪ್ರಸಾದದಿಂದ. ಟ್ವಿನ್ಸ್ ಅವರು ಇಬ್ರು, ಒಂದು ತಂಗಿ ಮತ್ತೆ ಇಬ್ರು. ಅರೆ ಅವಳು ಸರಿ ಇದ್ದಾಳೆ, ಇವನು ಸ್ವಲ್ಪ ಇರುವಾಗ ನಮಗೆ ಸ್ವಲ್ಪ ಕಷ್ಟ ಆಗ್ತದಲ್ಲ ಮನಸ್ಸಿಗೆ. ಈಗ ಸ್ವಲ್ಪ ಮಾತಾಡ್ತಾರೆ ಹೇಳುವಾಗ ಎಲ್ಲರಿಗೂ ಸಹ, ನನಗೆ ಅಂತಲ್ಲ ಎಲ್ಲರಿಗೂ ಸಹ ಖುಷಿ ಖುಷಿ.
ಓಕೆ, ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಫ್ಯಾಮಿಲಿ ಎಲ್ಲ ಏನ್ ಹೇಳ್ತಿದ್ದಾರೆ ಇವಾಗ?
ಎಲ್ಲರಿಗೆ ಸಹ ಖುಷಿ ಆಗ್ತದೆ ಈಗ. ಮಾತಾಡ್ತಾರೆ ಮಾತಾಡ್ತಾರೆ, ಈಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ, ಇಂಪ್ರೂವ್ ಆಗಿದ್ದಾರೆ. ಅದೇ ಶಬರಿಮಲೆ ಹೋಗಿ ಬಂದ ಮೇಲೆ ಇಂಪ್ರೂವ್ ಆಗಿದ್ದಾರೆ ಅಂತ ಹೇಳಿ ಅವರಿಗೆಲ್ಲ ತುಂಬಾ thanks ಹೇಳ್ತೇನೆ ನಾನು, ಶಬರಿಮಲೆಗೆ ಕರ್ಕೊಂಡು ಹೋದ ಎಲ್ಲರಿಗೆ ಸಹ.
ಅವರ ಟೀಮ್ಗೆನೆ.
ಟೀಮಿಗೆ ಎಲ್ಲರಿಗೆ ಸಹ. ಅಂದ್ರೆ ಅವರು ಅವರ ಇದಿಲ್ಲರೆ ನಾನು ಅವರು ಅಷ್ಟು ಬರ್ತಿರ್ಲಿಲ್ಲ. ಅವ್ರು ಇಲ್ಲೇ ಎಲ್ಲ ಇದ್ರು. ಅಂದ್ರೆ ಅವ್ರು ಅವರೊಟ್ಟಿಗೆ ಜೊತೆಯಲ್ಲೇ ಇರ್ತಿದ್ರು. ಒಂದು ತಿಂಗಳು 2 ತಿಂಗಳು ಇರ್ತಿದ್ರಲ್ಲ ಇಲ್ಲಿ, ಅವ್ರ ಜೊತೆಯಲ್ಲೇ ಇರ್ತಿದ್ರು. ಅವರ ಜೊತೆಯಲ್ಲಿ ದಿನ ಅವರೊಟ್ಟಿಗೆ ಹೋಗಿ ಬರುದು, ಪೂಜೆಗೆ ಹೋಗುದು, ಭಾರಿ ಇಂಟ್ರೆಸ್ಟ್ ಎಲ್ಲ ಅದ್ರಲ್ಲಿ. ಹಾಗೆ ಅವರೇ ಹೇಳಿದ್ದು, ನಾವು ಅವರು ಮಾತಾಡಿದ್ರೆ ಕರ್ಕೊಂಡು ಹೋಗ್ತೇವೆ ಶಬರಿಮಲೆಗೆ ಅಂತ. ಹಾಗೆ ಅವರೊಟ್ಟಿಗೆ ಕಳಿಸಿದ್ ನಾನು. ಅವರ ಒಂದು ಇದು ಇದ್ರ ಕಾರಣ ಇಷ್ಟು ಆಯ್ತು ಅದಕ್ಕೆ.
ಓಕೆ, ನೀವು ಇವಾಗ ಹೇಳಿದ್ರಿ ಮಾತಾಡೋದಕ್ಕೆ ಬರೋದಿಲ್ಲ ಅನ್ನೋದಕ್ಕಾಗಿ ಕೆಲಸ ಕಳ್ಸೋದಕ್ಕೆಲ್ಲ ಬೇಜಾರಾಗ್ತಿತ್ತು, ಕಷ್ಟ ಆಗ್ತಿತ್ತು ಅಂತ. ಬಟ್ ಇವಾಗ ಏನೆಲ್ಲ ಅನ್ಕೊಂಡಿದ್ದೀರಾ ಅಂತ ಮಗನ್ ಬಗ್ಗೆ?
ಅಲ್ಲ, ಅವರಿಗೆ ಏನಾರು ಅವರ ಜೀವನ ಹೋಗುವಷ್ಟು ಏನಾರು ಒಂದು ಕೆಲಸ ಸಿಕ್ಕಿದ್ರೆ ಒಂದು ಒಳ್ಳೇದು ಅಷ್ಟೇ. ಮತ್ತೆ ಬೇರೆ ಏನಿಲ್ಲ, ನಮಗೆಲ್ಲ ಇದು ಮಾಡು ಅವರದೊಂದು ಅವರಿಗೆ ಒಂದು ಅವರಿಗೆ ಮುಂದಿನ ಜೀವನಕ್ಕೆ ಬೇಕಲ್ಲ ಏನು. ಅಷ್ಟೇ, ಏನಾದ್ರೂ ಆದ್ರೆ ಆಯ್ತು, ಸಾಕು ಅಂತ.
ಓಕೆ, ನೀವು ಏನೆಲ್ಲ ಅನ್ಕೊಂಡಿದ್ದೀರಾ ಅದೆಲ್ಲ ಈಡೇರ್ಲಿ ಅಂತ ನಾವು
ಆ ದೇವರ ಅದೇ ಅಯ್ಯಪ್ಪ ಸ್ವಾಮಿ ಇದು ಇದ್ರೆ ಅವರು ಇನ್ನು ಅಂದ್ರೆ ಈಗ ಇದು ಹೇಳ್ತಾರೆ ಅವರು ಅಲ್ಲಿದ್ದು ಶರಣಮಯ್ಯಪ್ಪ ಸ್ವಾಮಿ. ಮೊದಲೇ ಹೇಳ್ತಿರ್ಲಿಲ್ಲ, ಮನಸ್ಸಲ್ಲೇ ಇದು ಮಾಡ್ತಾ ಇದ್ರು. ಈಗ ಸ್ವಲ್ಪ ಹೇಳ್ತಾರೆ ಇದೆಲ್ಲ, ಶರಣು ಕರೀತಾರೆ. ಅದೇ ಮೊನ್ನೆ ಒಂದ್ಸಲ ಬಂದು ಹೇಳಿದ್ರು, ನಾನು ಶರಣು ಕರಿತಾ ಇದ್ದೇನೆ ಅಂತ. ಖುಷಿ ಆಯ್ತು ನಂಗೆ, ಓ ಶರಣು. ಮತ್ತೆ ಕಾಲೆಲ್ಲ ನೋವಾಗ್ತದೆ ಹೋಗುವಾಗ ಬರ, ಅದಕ್ಕೆ ನಾಳಿದೆ ದೇವರನ್ನ ನೆನೆಸಿದ್ರೆ ಏನು ಆಗುದಿಲ್ಲ, ಆಗ್ತದೆ ಅಂತ. ಈಗ ಹೋಗ್ತಾರೆ, ನಡ್ಕೊಂಡೆಲ್ಲ ಹೋಗ್ತಾರೆ, ತೊಂದ್ರೆ ಇಲ್ಲ. ಬಿಸಿಲಾದ್ರೂ ಸಹ ಅವರು ಒಂದು ಇದು ಇರ್ತದೆ. ಹಾಗೆ ಅವರಿಗೆ ಖುಷಿ ಆಗ್ತದೆ.
ಪ್ರಸನ್ನ ಸ್ವಾಮಿಗಳು ಸ್ಟೇ ಆಗುವಂಥದ್ದು ಅಂದ್ರೆ ಮಾಲೆ ಹಾಕಿದ ಮೇಲೆ ನಿಲ್ಲುವಂತಹ ಮನೆ ಅಂತ ಹೇಳಿದ್ರೆ ಅದು ಸಾಮೆತಡ್ಕದಲ್ಲಿರುವಂತಹ ಪ್ಲೇಸ್. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ತುಂಬಾ ಜನ ಸ್ವಾಮಿಗಳಿದ್ದಾರೆ, ಹಾಗೇನೆ ಗುರುಸ್ವಾಮಿಗಳಿದ್ದಾರೆ. ಅವ್ರ ಜೊತೆ ಮಾತಾಡಬೇಕು. ಯಾಕೆಂತ ಹೇಳಿದ್ರೆ ಪ್ರಸನ್ನ ಸ್ವಾಮಿ ಏನಿದ್ದಾರೋ ಮಾಲೆ ಹಾಕೋ ಸಂದರ್ಭದಲ್ಲಿ ಆ ಬಳಿಕ ಜೊತೆಗೆ ನಿಂತು ಅವರಿಗೆ ಮಾರ್ಗದರ್ಶನವನ್ನ ಮಾಡಿದವರು, ಅದೆಷ್ಟೋ ಜನ ಮಾಲಾಧಾರಿಗಳಿಗೆ ಮಾರ್ಗದರ್ಶನವನ್ನ ನೀಡ್ತಾ ಬಂದಿರುವಂತವ್ರು. ಹಾಗೇನೆ ಇವಾಗ ಪ್ರಸನ್ನ ಸ್ವಾಮಿಗಳಿಗೆ ಕೂಡ ಜೊತೆಯಾಗಿ ನಿಂತಿರುವಂತವ್ರು ಮಾಧವ ಸ್ವಾಮಿಗಳು. ಅವ್ರ ಜೊತೆ ಕೂಡ ಮಾತಾಡ್ಬೇಕು. ನಮಸ್ತೆ ಸ್ವಾಮಿ.
ಸ್ವಾಮಿ ಶರಣು.
ಪ್ರಸನ್ನ ಸ್ವಾಮಿ ನೀವು ನೋಡ್ಕೊಂಡೇ ಬೆಳೆದಿರ್ಬೋದು ಅವರು, ಯಾಕೆಂತ ಹೇಳಿದ್ರೆ ಸಣ್ಣ ವಯಸ್ಸಿನಿಂದಲೇ ನೋಡಿರುವಂತದ್ದು.
ಹೌದು,
ಹಾಗಾಗಿ ಮಾತು ಬರೋದಿಲ್ಲ, ಕಿವಿ ಕೇಳಲ್ಲ ಅನ್ನುವಂಥದ್ದು. ಬಟ್ ಇವಾಗ ಮಾತಾಡ್ತಿದ್ದಾರೆ ಅನ್ನುವಂಥದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಸಾಧಾರಣ 2 ವರ್ಷ ನಾನು ನೋಡ್ತಿದ್ದೇನೆ.
ಹ್ಮ್
ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮಾಲೆ ಹಾಕಿದಂಥ ಅಯ್ಯಪ್ಪನವರಿಗೆ ಸಪ್ರೇಟ್ ಊಟದ ಅರೇಂಜ್ಮೆಂಟ್ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್
ಈಗ 3 ವರ್ಷದಿಂದ ಬಾಳೆಯಲ್ಲಿ ಹಾಕಿ ಊಟದಲ್ಲಿ ಆಗ 2 ವರ್ಷದಿಂದ ಅವರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಳೆದ ಸಲ ಅಷ್ಟೊಂದು ಮತ್ತು ಬರ್ತಾ ಇಲ್ಲ ಇತ್ತು, ಈ ಸಲ ಬರ್ತಾ ಉಂಟು ಮಾತು. ಮತ್ತು ನಾವು ಯಾವಾಗಲೂ ಸ್ವಾಮಿಗಳು ಊಟ ಮಾಡಿ ಫಸ್ಟ್ ಊಟ ಮಾಡುವಾಗ ಒಂದು ಶರಣ ಕರೀಲಿಕ್ಕುಂಟು.
ಹ್ಮ್
ಹಾಗೆ ಇವರ ಹತ್ರ ನಾವು ಯಾವಾಗಲೂ ಈಗ ಶರಣ ಕರೆಸಲಿಕ್ಕುಂಟು ಡೈಲಿ.
ಹ್ಮ್ ಹ್ಮ್
ಈಗ ನಮ್ಮ ಮಟ್ಟಿಗೆ ಕೂಡ ಭಾಳ ಸಂತೋಷ ಆಗ್ತದೆ. ಏನು ದಿನ ಹೋದಾಗೆ ಜಾಸ್ತಿ ಜಾಸ್ತಿ ಮಾತು ಬರ್ತಾ ಉಂಟು
ಹ್ಮ್ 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 ಓಕೆ.
ಅವ್ರದ್ದು. ಈಗ
ಹಾಗೆಯೇ ಇವಾಗ ಹೇಳೋದು ಅಂತ ಹೇಳಿದ್ರೆ ನೀವು ತುಂಬಾ ವರ್ಷಗಳಿಂದ ಮಾಲೆ ಹಾಕೊಂಡು ಬಂದಿರುವಂಥದ್ದು, ಇಂಥ ಪವಾಡ ಇದಕ್ಕಿಂತ ಮುಂಚೆ ನೀವು ನೋಡಿದ್ದೀರಾ, ಕೇಳಿರುವಂಥದ್ದು, ಅದ್ರ ಬಗ್ಗೆ ಹೇಳೋದು?
ನೋಡಿದೆ ನಾನು ಸುಬ್ರಹ್ಮಣ್ಯದಲ್ಲಿ ದೇವಸ್ಥಾನದ ಎದುರಿಗೆ ಒಂದು ಗಾಡಿಯಲ್ಲಿ 2 ಕಾಲಿಲ್ಲದ ಜನ ಲಾಟ್ರಿ ಟಿಕೆಟ್ ಮಾಡ್ತಾಯಿದ್ರು ಸುಬ್ರಹ್ಮಣ್ಯದಲ್ಲಿ.
ಹ್ಮ್ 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 ಹ್ಮ್
ಅವರು ಮತ್ತೆ ಕಾಲು ಬಂದಿದೆ, ಅವರು ಪುತ್ತೂರಲ್ಲಿ ಮನೆ ಮಾಡಿದರು, ಬಪ್ಪಳಿಗೆ ಅಂತ ಹೇಳುವ ಜಾಗದಲ್ಲಿ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಬಸ್ ಸ್ಟ್ಯಾಂಡ್ ಸುಬ್ರಹ್ಮಣ್ಯ ಅಂತ ಹೇಳಿ ಒಬ್ಬರು ಕೇರಳದವರು ಬರ್ತಾಯಿದ್ರು.
ಹ್ಮ್
ಆಗ ನಮಗೆ ಅಶೋಕ ಹೋಟ್ಲ್ ಅಂತ ಕೋರ್ಟ್ ರೋಡ್ನಲ್ಲಿ ಇತ್ತು, ಅದನ್ನು ನಾನು ನಡೆಸುತ್ತಾ ಇದ್ದೆ.
ಹ್ಮ್ ಹ್ಮ್
ಅವರಿಗೆ ನಾನು ಊಟ ಕಾಫಿ ಎಲ್ಲ ಫ್ರೀ ಆಗಿ ಕೊಡ್ತಾಯಿದ್ದೆ. ಅವರಿಗೆ ಕಣ್ಣು ಕಾಣ್ತಾ ಇಲ್ಲ ಇತ್ತು.
ಹ್ಮ್
ಸ್ವಲ್ಪ ಸಮಯದಿಂದ ಕಣ್ಣು ಕಾಣ್ತದೆ ಅವರೇ ಹೇಳ್ತಾ ಇದ್ದರು.
ಹ್ಮ್
ಈಗ ಸುಮಾರು ವರ್ಷ ಆಯ್ತು ಅವರು ನೋಡದೆ.
ಹ್ಮ್
ಮತ್ತು ಎಷ್ಟೋ ಜನರಿಗೆ ಕಣ್ಣು ಕಾಣದವರಿಗೆ, ಕೈಕಾಲು ಬರೋದವರಿಗೆ ಕೈಕಾಲು ಬಂದದುಂಟು, ಕಣ್ಣು ಬಂದದುಂಟು.
ಹ್ಮ್
ಶಬರಿಮಲೆಯಲ್ಲಿ ಸನ್ನಿಧಾನದಲ್ಲಿ ಅಯ್ಯಪ್ಪನ ದೇವಸ್ಥಾನ ಎದುರಿಗೆ ದೇವಸ್ಥಾನ ಬೋರ್ಡಿನೊಡದೆ ಒಂದು ಜಾಗ ಉಂಟು. ಅಲ್ಲಿ ಕಣ್ಣು ಬಂದವರಿಗೆ, ಬಾಯಿ ಬಂದವರಿಗೆಲ್ಲ ಅನೌನ್ಸ್ಮೆಂಟ್ ಮಾಡಿಸ್ತಾರೆ. ಅದು ನಾನು ನೋಡಿದ್ದೇನೆ ಎಷ್ಟು ವರ್ಷದಿಂದ,
ಹ್ಮ್ ಓಕೆ. ನೀವು ಎಷ್ಟು ವರ್ಷದಿಂದ ಮಾಲೆ ಹಾಕ್ತಿದ್ದೀರಾ ಸರ್?
ನಾನು ಸುಮಾರು ವರ್ಷದಿಂದ ಇದ್ದೇನೆ.
ಹ್ಮ್ ಹ್ಮ್ ನಿಮ್ಮ ಟೀಮ್ ಅಲ್ಲಿ ಇವಾಗ ಎಷ್ಟು ಜನ ಇದ್ದಾರೆ ಅಂತ ಮಾಲೆ ಹಾಕಿದವರು?
ಇಲ್ಲ, ನಮ್ಮದು ಟೀಮ್ ಅಂತ ಇಲ್ಲ, ನಾವು ತಿಂಗಳು ತಿಂಗಳು ಹೋಗ್ತಾ ಇದ್ದೇವೆ ಶಬರಿಮಲೆಗೆ.
ಹ್ಮ್ ಓಕೆ. ಹ್ಮ್
ನಮ್ಮಲ್ಲಿ ಟೀಮ್ ನಾವು 2-3 ಜನ ಸೇರಿ ಹೋಗುದು.
ಹ್ಮ್
ಇವರು ಸ್ವಾಮಿಗಳಿದ್ದಾರೆ, ಇವ್ರದ್ದು ಟೀಮೆಲ್ಲ ಉಂಟು, ನಮ್ಮದು ಟೀಮ್ ಇಲ್ಲ, 2-3 ಜನ.
ಹ್ಮ್ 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 ಓಕೆ. ಪ್ರಸನ್ನ ಸ್ವಾಮಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಪ್ರಸನ್ನ ಸ್ವಾಮಿಗೆ ಅವರಿಗೆ ಒಂದು ಮಾತು ಬಂದದ್ದು ಅಯ್ಯಪ್ಪನ ದಯೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್ ಹ್ಮ್
ಮತ್ತು ನಮ್ಮ ಪುತ್ತೂರಿನಲ್ಲಿ ಇಂಥ ಒಂದು ವಿಶೇಷ ಸಂಗತಿ ಆಗಲಿಲ್ಲ ಇಷ್ಟವರೆಗೆ.
ಹೌದು. ಹ್ಮ್
ಎಲ್ಲಿಯೂ ಆಗಿದೆ, ಅಲ್ಲಿ ಆಗಿದೆ, ಇಲ್ಲಿ ಆಗಿದೆ ಎಲ್ಲ ಕೇಳ್ತಾ ಇದ್ದಲ್ಲದೆ ಇದು ಪುತ್ತೂರಿನಲ್ಲಿ ಆದ್ದು ನಮಗೆ ಭಾಳ ಒಂದು ಸಂತೋಷ.
ಹ್ಮ್ ಹ್ಮ್
ಮತ್ತು ಅಯ್ಯಪ್ಪ ಅವರವರ ಶಕ್ತಿಯಾನುಸಾರ ಭಕ್ತಿಯಾನುಸಾರ ಅವ್ರಿಗೆ ಏನಾದ್ರು ಒಂದು ಕೊಡ್ತಾನೆ ಖಂಡಿತ, ಅದಕ್ಕೆ ಎರಡು ಮಾತಿಲ್ಲ.
ಹರೀಶ್ ಗುರುಸ್ವಾಮಿ ಇದ್ದಾರೆ, ಕರುಣಾಮಯಿ ಅಯ್ಯಪ್ಪ ಸ್ವಾಮಿ ಭಕ್ತ ವೃಂದದ ಗುರುಸ್ವಾಮಿಯವರು. ಪ್ರಸನ್ನ ಸ್ವಾಮಿ ಇವರ ಜೊತೆನೇ ಇರುವಂತದ್ದು, ಇವರದ್ದೇ ತಂಡದಲ್ಲಿ ಇರುವಂತದ್ದು. ನಮಸ್ತೆ ಸ್ವಾಮಿ.
ನಮಸ್ತೆ.
ಓಕೆ, ಪ್ರಸನ್ನ ಸ್ವಾಮಿ ನಿಮ್ಮ ತಂಡದಲ್ಲೇ ಇರುವಂತದ್ದು, ಎಲ್ಲರ ರೀತಿಯಲ್ಲಿ ಅವರು.
ಹೌದು,
ಬಟ್ ಇವಾಗ ಸ್ವಲ್ಪ ವಿಶೇಷವಾಗಿದ್ದಾರೆ, ಯಾಕಂತ ಹೇಳಿದ್ರೆ ಮಾತು ಬರೋದಿಲ್ಲ, ಕಿವಿ ಕೇಳೋದಿಲ್ಲ ಅಂದಾಗ ಇವಾಗ ಎಲ್ಲನೂ ಅವರಿಗೆ ದೇವರು ಕರುಣಿಸಿರುವಂತದ್ದು.
ಅದೇ ಹೌದು.
ಹಾಗಾಗಿ ಏನ್ ಹೇಳ್ತೀರಾ ಅಂತ?
ಅಂದ್ರೆ ನಾವು ಅಯ್ಯಪ್ಪನೊಂದು ಪವಾಡ ಅಂತ ಹೇಳ್ಬೇಕು.
ಹ್ಮ್
ಕಳೆದ ವರ್ಷ ನಮ್ಮ ಗುರುಸ್ವಾಮಿ ಅವರು ಮನೋಜ್ ಅಂತ ಇದ್ದಾರೆ, ಅವರು ಈ ಸಲ ಅವರದ್ದು ದೈವದ ಕಾರ್ಯಕ್ರಮ ಇರುವುದರಿಂದ ಸ್ವಲ್ಪ ಲೇಟಾಗಿ ಮಾಲೆ ಹಾಕ್ತಾರೆ.
ಹ್ಮ್
ಈ ಸಲ ಅಂದ್ರೆ ನನ್ನಲ್ಲೇ ಮಾಲೆ ಹಾಕಿ ಅಂತ ಹೇಳಿದ್ರು ಇವರು.
ಹ್ಮ್
ಹಾಗೆ ಕಳೆದ ವರ್ಷನೂ ಸಹ ಹಾಗೆ ಅಯ್ಯಪ್ಪ ಅಂತ ಒಂದು ನಾವು ಶರಣು ಕರೆಯುತ್ತಿರುವಾಗ ಒಂದು ಅವರಿಗೆ ಅಯ್ಯಪ್ಪ ಅಂತ ಕರೆಕ್ಟಾಗಿ ಬರ್ತಿರ್ಲಿಲ್ಲ.
ಹ್ಮ್
ಈಗ ಒಂದು 7, 8, 10 ಶರಣೆಲ್ಲ ಕ್ಲಿಯರ್ ಆಗಿ ಕರೆಯುತ್ತಾರೆ.
ಹ್ಮ್
ಅದರ ಮೇಲೆ ನನಗೆ ತುಂಬ ಎಲ್ಲ ಇತ್ತು. ಇನ್ನು ಒಂದು ನೋಡಿ, ಕಳೆದ ವರ್ಷ ನಾವು ಪಾದಯಾತ್ರೆ ಅಂದರೆ ನಾವು ಅಲ್ಲಿಂದ ಎರ್ಮೇಲಿಯಿಂದ ಹೋಗುವಾಗ ನಾವು ನಡ್ಕೊಂಡು ಹೋಗುದು.
ಹ್ಮ್
ಅಲ್ಲಿ ನಮ್ಮ ಜೊತೆಯಲ್ಲಿ ಇದ್ರು ಇವರು.
ಹ್ಮ್
ಅದೇ ವಿಡಿಯೋ ಎಲ್ಲ ನಮ್ಮಲ್ಲಿ ಉಂಟು, ಅದು ಅವರು ಮಾಡಿದ್ದೆಲ್ಲ.
ಹ್ಮ್ ಪ್ರಥಮವಾಗಿ ಹೋಗಿದ್ದೆ ಪಾದಯಾತ್ರೆಯಲ್ಲಿ ಅವರು.
ಪಾದಯಾತ್ರೆ ಅಲ್ಲ, ನಾವು ಅಲ್ಲಿಂದ ನಾವೊಂದು ಪಂಪದಿಂದ ಹೋಗುದಲ್ಲ ನೋಡಿ, ಎರಿಮೇಲೆಯಿಂದ ಹೋಗುದು ನೋಡಿ.
ಹ್ಮ್ ಪಂಪ್ ಅಲ್ಲಿಂದ. ಓಕೆ ಓಕೆ. ಹ್ಮ್
ಅಲ್ಲಿಂದ ಹೋಗುವಾಗ ನಡ್ಕೊಂಡು ಹೋಗ್ಬೇಕು ಅದು.
ಹ್ಮ್
ನನ್ನ ಜೊತೆಯಲ್ಲಿ ಇದ್ರು ಇವರು.
ಹ್ಮ್
ಈ ಸಲನೇ ಹಾಗೆ ಇನ್ನು ಎರಡನೇ ವರ್ಷ ನೋಡಿ, ಮೂರನೇ ವರ್ಷ ಆಗುವಾಗ ಸಾಧಾರಣ ಅವರಿಗೆ ಮತ್ತು ಫುಲ್ ಬರ್ಬೋದಂತ ನನ್ನೊಂದು ಇಚ್ಛೆ ಅಯ್ಯಪ್ಪನಲ್ಲಿ ಅಷ್ಟೇ.
ಹ್ಮ್ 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 ಓಕೆ, ಮನೆಯವ್ರ ಜೊತೆ ಎಲ್ಲ ಮಾತಾಡಿದ್ರ ನೀವು? ಅಂದ್ರೆ ಅವರು ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವ್ರಿಗೆ ಎಷ್ಟು ಖುಷಿ?
ಅದೇ ಅವರಿಗೆ ತುಂಬಾ ಇಷ್ಟಪಟ್ಟರು, ಅಂದ್ರೆ ಇವರ ತಾಯೆಲ್ಲ ಮಾತಾಡ್ತಾರೆ ಅಂತ ಖುಷಿ ಉಂಟು ಅವರಿಗೆ ತುಂಬಾ.
ಹ್ಮ್ ಹ್ಮ್ ಓಕೆ, ಪ್ರತಿದಿನ ಕೂಡ ಇಲ್ಲೇ ನೀವು ಇರುವಂತದ್ದು, ನಿಮ್ಮ ಜೊತೆಗೇನೆ ಇರುವಂತ, ಏನ್ ಹೇಳ್ತೀರಾ ಅಂತ ಅವ್ರಿಗೆ?
ಅಂದ್ರೆ ಅದೇ ಇರು ಅವರಿಗೆ ನಾನು ಏನೇ ಅಂತ ಹೇಳಲಿಕ್ಕೆ ಇಲ್ಲ, ಅಂದ್ರೆ ನನ್ನದು ಅಂತಂದ ಇಲ್ಲ, ಎಲ್ಲ ಅಯ್ಯಪ್ಪನದೇ ಕಾರಣಿಕ ಅಂತ ಹೇಳ್ಬೇಕು ಅಷ್ಟೇ.
ಹ್ಮ್ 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 ಪ್ರಸನ್ನ ಸ್ವಾಮಿಗಳಿದ್ದಾರೆ, ಅವ್ರ ಜೊತೆ ಕೂಡ ಮಾತಾಡ್ಬೇಕು. ನಮಸ್ತೆ
ಮತ್ತೆ
ಸ್ವಾಮಿ ಶರಣ ಮಾಡಲಿ,
ಪ್ರಸನ್ನ ಸ್ವಾಮಿ.
ಸ್ವಾಮಿ ಶರಣು.
ಸ್ವಾಮಿ ಶರಣ ಮಾಡಲಿ.
ಸ್ವಾಮಿ ಸ್ವಾಮಿ.
ಹಾಂ,
ಹ್ಮ್ ಎಷ್ಟು ವರ್ಷದಿಂದ ಮಾಲೆ ಹಾಕ್ತಾ ಇದ್ದೀರಾ ನೀವು?
2 ವರ್ಷ.
ಎರಡನೇ ವರ್ಷ.
ಅಡ್ವಾಸ ದುಂಬು ಫಸ್ಟ್ ಅಡ್ವಾಸ ಇತ್ತಾಂಡ್ ಮಾತ್ರ ನಮಕ್ ಪಾತ್ರ
ಹ್ಮ್ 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 ಹ್ಮ್
ಚರಣ ಲೆಪ್ಪುನ ದೇವಸ್ಥಾನ ಬೊಕ ಪಾತ್ರ.
ಹ್ಮ್ ಹ್ಮ್ ಓಕೆ. ಪ್ರಸನ್ನ ಸ್ವಾಮಿ ಅವರ ಅಣ್ಣ ಅವಿನಾಶ್ ಅವರಿದ್ದಾರೆ, ಮಾತಾಡೋಣ.
ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ತಮ್ಮ ಸ್ವಾಮಿ ಮಾಲೆ ಹಾಕಿದ್ದಾರೆ, ಬಟ್ ಮಾತಾಡ್ತಾ ಇರ್ಲಿಲ್ಲ ಇದಕ್ಕಿಂತ ಮುಂಚೆ, ಬಟ್ ಇವಾಗ ಮಾತಾಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಇದ್ರ ಬಗ್ಗೆ?
ನನಗೆ ತುಂಬಾ ಖುಷಿ ಇದೆ. ನಮ್ಗೆ ಯಾರಾದ್ರೂ ಸಹ ಒಳ್ಳೇದಾಗಬೇಕು ಜೀವನದಲ್ಲಿ, ಅವನವನ ಜೀವನ ಅವನು ನೋಡ್ಕೊಳ್ಬೇಕು. ಹಾಗಾಗಿ ನಮಗೆ ತುಂಬಾ ಖುಷಿಯಾಗಿದೆ. ಹಾಗಾಗಿ ಫಸ್ಟ್ ವರ್ಷ ಕರ್ಕೊಂಡು ಹೋಗಿದ್ದೇನೆ, ತುಂಬಾ ಕಷ್ಟ ಬಂದಿದ್ದೇನೆ ಹೋಗುವಾಗ. ಅದು ಸಹ ನಾನು ಮತ್ತೆ ನನ್ನ ಗುರುಸ್ವಾಮಿ ಮತ್ತೊಂದು ಸ್ವಾಮಿ ಎಲ್ಲ ಕರ್ಕೊಂಡು ಹೋಗಿದ್ದೆ ಅವನನ್ನು ಅಲ್ಲಿವರೆಗೆ ಸಹ ನಡೆದುಕೊಂಡೇ ಕರ್ಕೊಂಡು ಹೋದ್ದು. ಅದು ಸಹ ನನಗೆ ಈ ಮಾತು ಬಂದ ಖುಷಿಯಾಗಿದೆ. ಹಾಗೆ ಇನ್ನು ಸಹ ಹಾಗೆ ಮಾತು ಬರ್ತಿರ್ಬೇಕು, ಆ ಸ್ವಾಮಿ ಕರುಣಿಸ್ತಾನೆ ನನಗೆ ಗೊತ್ತುಂಟು. ಹಾಗೆ ನಾನು 18 ತಾರೀಕಿಗೆ ಹಾಕುವ.
ನೀವು ಯಾವಾಗ ಮಾಲೆ ಹಾಕೋದು?
ನಮ್ಮ ಕೆಲಸದ ಬಿಸಿಯಲ್ಲಿ ನಾವಿರ್ತೇವೆ, ಹಾಗೆ 18 ತಾರೀಕಿನ ನಂತರ ಹಾಕುವ.
ಓಕೆ, ಇವಾಗ ಅವರಿಗೆ ಮಾತಾಡೋದು ಕೇಳಿಸುತ್ತೆ, ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ. ಇದು ಏನಾದ್ರೂ ಕೇಳಿದ್ರೆ ಅದಕ್ಕೆ ಮಾತಾಡ್ತಾರೆ ಕೂಡ ಅಲ್ವಾ? ಇದಕ್ಕಿಂತ ಮುಂಚೆ ಮಾತಾಡ್ತಾ ಇರ್ಲಿಲ್ಲ, ಬಟ್ ಸ್ವಲ್ಪ ಸ್ವಲ್ಪನೂ ಕೇಳಿಸ್ತಾ ಇರ್ಲಿಲ್ವಾ? ಅಥವಾ ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ?
ತುಂಬಾ ವರ್ಷ ಆಯ್ತು ಅವನಿಗೆ ಆಗುದು. ನಾವು ಕರೆದು ಮಾತಾಡ್ಬೇಕು, ಹುಟ್ಟಿಂದಾಗಲೇ ಹಾಗೆ ಕರೆದು ಮಾತಾಡ್ಬೇಕು, ಕೈ ಭಾಷೆ ಮಾಡ್ಬೇಕು ಅವನಿಗೆ.
ಹುಟ್ಟಿದಾಗಿನಿಂದಲೇ ಹಾಗೇನಾ?
ಆನಂತರ ಕರೆಯುವಾಗ ಅವನು ನಡೆದುಕೊಂಡು ಹೋಗಿ ಕರೆಯುವ ನಾವು ಬೆನ್ನು ತಟ್ಟಬೇಕು, ಆಗ ಮಾತ್ರ ನಿಲ್ಲುದು, ಇಲ್ಲದ್ರೆ ಅವನಷ್ಟೇ ಹೋಗ್ತಿರ್ತಾನೆ. ಹಾಗೆ ಆಗಿ ಇದಾಗಿ ಈಗ ಕರೆದ್ರೆ ಮಾತಾಡ್ತಾನೆ. ಕರೆದು ಗೊತ್ತಾಗ್ತದೆ, ಒಂದ್ ಸೈಡಿಂದ ಗೊತ್ತಾಗ್ತದೆ, ಒಂದ್ ಸೈಡಿಂದ ಗೊತ್ತಾಗುದಿಲ್ಲ ಅವನಿಗೆ. ಗೊತ್ತಾಗ್ತದೆ ಅವನಿಗೆ ವಿಷಯ ಎಲ್ಲ ಎಂತ ಮಾತಾಡ್ತೇವೆ ಇಲ್ಲಿ. ಹಾಗೆ ಸರನ್ ಒಳ್ಳೆ ಕರೀತಾನೆ. ಹಾಗೆ ಹಾಗೆ.
ಓಕೆ, ITI ಮಾಡಿರುವಂತದ್ದು ಒಂದನೇ ಕ್ಲಾಸಿಂದ ITI ವರೆಗೆ ಎಷ್ಟು ಕಷ್ಟ ಆಗಿದೆ?
ITI. ತುಂಬಾ ಕಷ್ಟ ಆಗಿದೆ. ನಾನೇ ಕರ್ಕೊಂಡು ಹೋಗ್ತಿದ್ದೆ ಕಾಲೇಜಿಗೆ, ITI ಅವರು 10thನವರೆಗೆ ನಾನೇ ಕರ್ಕೊಂಡು ಹೋಗ್ತಿದ್ದೆ ಗಾಡಿಯಲ್ಲಿ. ಎರಡು ಮಕ್ಳು ಟ್ಯೂನ್ಸ್ ಅವರು ಇಬ್ಬರು ಸಹ ಟ್ಯೂನ್ಸ್ ಇದ್ದ ಕಾರಣ ಇಬ್ಬರನ್ನು ಸಹ ನಾನೇ ಕರ್ಕೊಂಡು ಹೋಗ್ತಿದ್ದೆ. ನನ್ನ ಗಾಡಿಯಲ್ಲಿ ನನ್ನ ಕೆಲಸ ಬಿಟ್ಟು ನಾನು ಕರ್ಕೊಂಡು ಹೋಗಿ ಬೆಳಿಗ್ಗೆ ಕರ್ಕೊಂಡು ಬಿಡ್ತಿದ್ದೆ, ಸಂಜೆ ಕರ್ಕೊಂಡು ಮನೆಗೆ ಬಿಡ್ತಿದ್ದೆ. ಅವನಿಗೆ ಒಂದು ಕೇಳುದಿಲ್ಲಲ್ಲ, ಹಾಗೆ ಮಾರ್ಗದಲ್ಲಿ ಹೋಗಿ ಕಷ್ಟ ಆಗ್ತದೆ, ನಾನೇ ಕರ್ಕೊಂಡು ಹೋದೆ. ITI ಹೋದ ನಂತರ ಅವನಷ್ಟೇ ಹೋಗ್ತಿದ್ದವ. ಹಾಗೆ ಹಾಗೆ.
ಓಕೆ, ಇವಾಗ
ಅವಳು ಡಿಗ್ರಿ ಕಲಿತಿದ್ದಾಳೆ, ಡಿಗ್ರಿ ಅವಳು ಅಷ್ಟೇ ಹೋಗ್ತಿದ್ದೆ, ಇವರು ಅಷ್ಟೇ ಹೋಗ್ತಿದ್ದಾರೆ. ಹಾಗೆ ಟ್ವಿನ್ಸ್.
ಅವರಿಬ್ರು ಟ್ವಿನ್ಸ್. ಓಕೆ, ಇವಾಗ ಪಾಠ ಮಾಡ್ಬೇಕಾದ್ರೆ ಕೇಳಿಸೋದು ಕಷ್ಟ, ಅದೆಲ್ಲ ಹೆಂಗೆ ಹೇಗೆ ಅಂತ?
ಅದು ಶಾಲೆಯಲ್ಲಿ ನಮಗೆ ಗೊತ್ತಿರುವುದಿಲ್ಲ, ನಾವು ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ ಶಾಲೆ ಒಳಗೆ. ಆ ಸಹ ಅವನು ಮರಿತಿದ್ದ ಎಲ್ಲ ಸಹ, ಅದನ್ನ ಅವಳು ಇದು ಮಾಡಿ ಮಾಡ್ತಿದ್ದ. ಅವನ ದಿನಚರಿ ಅಂತ ಅವನು ಮಾಡ್ತಿದ್ದ ಅವನಷ್ಟೇ. ಯಾಕಂದ್ರೆ ಇಬ್ಬರು ಒಂದೇ ಕ್ಲಾಸಲ್ಲಿ ಇದ್ದವರು, ಅಣ್ಣ ತಂಗಿ ಒಂದೇ ಕ್ಲಾಸಲ್ಲಿ ಇದ್ದವರು. ಹಾಗೆ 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 ಅವರವರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ರು. ಅವಳಿಗೆ ವಿಷಯ ಎಲ್ಲ ಗೊತ್ತುಂಟು, ಹಾಗೆ ಅವರವರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ರು. ಹಾಗೆ ಹಾಗೆ.
ಓಕೆ, ಮಾತು ಬರೋದಿಲ್ಲ, ಕಿವಿ ಕೇಳೋದಿಲ್ಲ ಅಂತ ಎಷ್ಟು ನೋವಿತ್ತು ಅಂತ?
ನಮಗೆ ತುಂಬಾ ನೋವಿತ್ತು. ಯಾಕಂದ್ರೆ ನಮಗೆ ಸೊಂದು ನಾವು ಸಹ ಇದ್ದಲ್ಲ ಜೀವನ ಅಲ್ಲ, ಅವರವರ ಜೀವನ ಅವರವ್ರು ನೋಡ್ಕೊಂಡು ಹೋಗ್ಬೇಕು, ನಮ್ಮ ಜೀವನ ನಾವು ನೋಡ್ಕೊಂಡು ಹೋಗ್ತೇವೆ. ಮುಂದಕ್ಕೆ ನಾವು ಇದ್ದೇವಿಲ್ಲ ಅಂತ ಹೇಳಲಿಕ್ಕೆ ಆಗುಲ್ಲ, ಆದ್ರೆ ಅವರವರ ಜೀವನ ಅವ್ರು ನೋಡ್ಕೊಂಡು ಹೋಗ್ಬೇಕಲ್ಲ. ಹಾಗೆ ನಮಗೆ ಈಗ ಖುಷಿಯಾಗಿದೆ. ಇನ್ನು ಎಲ್ಲರೂ ಒಂದು ಕೆಲಸ ಸಿಕ್ಕಿದ್ರೆ ಒಳ್ಳೆ ಆದ್ರೆ ನಮಗೆ ಒಳ್ಳೇದಾಗ್ತದೆ. ಹಾಗೆ ಹಾಗೆ.
ಮಾಲೆ ಹಾಕ್ಬೇಕು ಅಂತ ಅವರೇ ಅನ್ಕೊಂಡಿದ್ದೆ, ಇಲ್ಲ ನೀವು ಏನಾದ್ರೂ ಹೇಳಿ ಹಾಕ್ಸಿದ್ದ?
ಅವನು ಅಂದ್ಕೊಂಡಿದ್ದೆ, ನನಗೆ ಗೊತ್ತಿಲ್ಲ. ನಾನು ಕಳೆದ ವರ್ಷ ನಾನು ಕೇಳಿದೆ ಮೊನ್ನೆ, ನಾನು ಹೋಗ್ತಿದ್ದೇನೆ, ಅವನು ಸಹ ಒಟ್ಟಿಗೆ ಬರ್ಲಿ ಹೇಗೆಂದ್ರೆ ಅವನು ಬರ್ಲಿ ಅಂತ ಹೇಳಿದ್ರು. ನಾನು ಮನೇಲಿ ಒಪ್ಪಿಕೊಂಡ್ರು ಸಡನ್. ಹಾಗೆ ನಾನೇ ಅವನನ್ನು ಕರೆದು ಒಂದು ಹಾಕಿಸಿದ್ದು. ಹಾಗೆ ಹಾಗೆ ಈ ಸಲ ಸ್ವಲ್ಪ ಜಾಸ್ತಿ ಅವ್ನು ನನ್ನಿಂದ ಮೊದಲೇ ಹಾಕಿಸಿದೆ. ಹಾಗೆ ಹಾಗೆ ಕಂಪ್ಲೀಟ್ ಮಾಡ್ಬೇಕು ಹೇಳಿ ಹಾಗೆ ಇದು ಮಾಡಿದೆ.
ಓಕೆ, ನೀವು ಹೇಳೋ ಮಾತನ್ನ ಕೇಳಿದ್ರೆ ಇಲ್ಲಿಯವರೆಗೆ ನೀವು ಜೊತೆಯಾಗಿ ನಿಂತಿದ್ದೀರಾ, ಇನ್ನೂ ಕೂಡ ಅವರಿಗೆ ಜೊತೆಯಾಗಿ ನಿಲ್ಲಿ ಅಂತ ನಾವು
ನನ್ನ ಕೈಕಾಲು ಸುಖವರೆಗೆ ಉಂಟಾ, ನಾನು ಅಷ್ಟನ್ನು ಹೋಗುವ. ನನ್ನ ಕೈಕಾಲು ಸುಖ ಕೊಡುದಿಲ್ಲ ನನಗೆ. ಅವ್ರು ಯಾವ ಅಯ್ಯಪ್ಪ ಯಾವಾಗ ಬರ್ಲಿಕ್ಕೆ ಹೇಳ್ತಾನೆ, ಎಷ್ಟೊತ್ತು ಎಷ್ಟು ಸಮಯ ನೀವು ಬನ್ನಿ ಅಂತ ಹೇಳ್ತೇವೆ, ನಾವು ಅಷ್ಟು ಸಮಯ ನಾವು ಹೋಗ್ತಿರ್ತೇವೆ. ಮತ್ತೆ ಅವರವರಿಗೆ ಬಿಟ್ಟದ್ದು.
ಗೊತ್ತೇ ಜೀವನ. ಅವ್ರು ಹೋಗುದ್ರೆ ಅವ್ರು ಹೋಗ್ಬೋದು, ನನ್ನ ಕೈಕಾಲು ಸಿಗುವಂಟ ನಾನು ಅಷ್ಟ ನಾನು ಹೋಗ್ತಾ ಇರ್ತೇನೆ.
ವೀಕ್ಷಕರೇ, ಕೇಳಿದ್ರಲ್ಲ, ಪ್ರಸನ್ನ ಸ್ವಾಮಿ ಮಾಲಾಧಾರಣೆ ಮಾಡಿದ ಬಳಿಕ ಮಾತನಾಡ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಇದೆ ಅನ್ನುವಂಥದ್ದು. ಮಕ್ಕಳು ಸಣ್ಣ ವಯಸ್ಸಿನಲ್ಲಿರ್ಬೇಕಾದ್ರೆ ಯಾವ ರೀತಿಯಾಗಿ ತೊದಲು ನುಡಿಯನ್ನ ಆಡ್ತಾರೋ ಅದೇ ರೀತಿಯಾಗಿ ಪ್ರಸನ್ನ ಸ್ವಾಮಿ ಮಾತಾಡ್ತಾ ಇರುವಂಥದ್ದು. ಹಾಗಾಗಿ ಪ್ರಸನ್ನ ಸ್ವಾಮಿ ಅವರಿಗೆ ಅಯ್ಯಪ್ಪ ಸ್ವಾಮಿ ಪ್ರಸನ್ನರಾಗಿದ್ದಾರೆ, ಹಾಗಾಗಿ ಮಾತಾಡ್ತಾ ಇದ್ದಾರೆ, ಕೇಳಿಸ್ತಾ ಇದೆ ಅವರಿಗೆ. ಕೇಳುವ ಶಕ್ತಿಯನ್ನ ಕೂಡ ದೇವರು ಕರುಣಿಸಿರುವಂಥದ್ದು. ಮುಂದೆ ಕೂಡ ಅವರಿಗೆ ಜೀವನ ಉಜ್ವಲವಾಗಿರ್ಲಿ, ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಸದಾ ಇರ್ಲಿ ಅಂತ ನಾವು ಆಶಿಸ್ತೀವಿ. ಹಾಗೇನೆ ಅವರ ಅಣ್ಣನ ಜೊತೆ ಮಾತಾಡ್ಬೇಕಾದ್ರೆ, ತಾಯಿಯ ಜೊತೆ ಮಾತಾಡ್ಬೇಕಾದ್ರೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು, ಸಣ್ಣ ವಯಸ್ಸಿನಿಂದಲೇ ಕೇಳಿಸ್ತಾ ಇಲ್ಲ ಅನ್ನುವಂಥದ್ದು, ಬಟ್ ಇವಾಗ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು ಮನೆಯವರಿಗೆ ಮಾತ್ರ ಖುಷಿ ಕೊಟ್ಟಿರುವಂಥದ್ದಲ್ಲ, ಇವರ ಒಂದು ಇಡೀ ಟೀಮ್ಗೆ ಖುಷಿ ಕೊಟ್ಟಿದೆ. ಅದರ ಜೊತೆಗೆ ಅಕ್ಕಪಕ್ಕದವರು, ಸಂಬಂಧಿಕರು ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಹಾಗಾಗಿ ಪ್ರಸನ್ನ ಸ್ವಾಮಿಯ ಜೀವನದಲ್ಲಿ ಸದಾ ಪ್ರಸನ್ನತೆ ಇರಲಿ, ಅದರ ಜೊತೆಗೆ ಖುಷಿ ಇರಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ, mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.